ಇಳಕಲ್ ಸೀರೆ ಉಟ್ಕೊಂಡು ಬಿಸಿ ಬಿಸಿ ಮಂಡಾಳ್ ಒಗ್ಗರಣೆ ಜೊತೆ ಬಿಗ್ ಬಾಸ್ ಮನೆ ಮಾತುಕತೆ ನಿಮ್ಮ ಜೊತೆ. ಇವತ್ತಿನ ವಿಡಿಯೋ ಉತ್ತರ ಕರ್ನಾಟಕದ ಸ್ಪೆಷಲ್ನೊಂದಿಗೆ ಸ್ಟಾರ್ಟ್ ಆಗಿದೆ. ಇವತ್ತಿನ ಪ್ರೊಮೋ ಕೂಡ ಉತ್ತರ ಕರ್ನಾಟಕದ ಸ್ಪೆಷಲ್ ಆಗಿದೆ. ಯಾಕೆಂದರೆ ಉತ್ತರ ಕರ್ನಾಟಕದವರಾಗಿರೋ ಮಾಳು ಅವರ ಫ್ಯಾಮಿಲಿ ಇವತ್ತು ಬಿಗ್ ಬಾಸ್ ಮನೆ ಒಳಗೆ ಎಂಟ್ರಿ ಕೊಟ್ಟಿದೆ ಪ್ರೊಮೋದಲ್ಲಿ. ಆ ಪ್ರೊಮೋ ನೋಡೋಕ್ಕೂ ಮುಂಚೆ ನಾವು ನಿನ್ನೆ ಬಿಗ್ ಬಾಸ್ ಮನೆ ಈ ವಾರದಲ್ಲಿ ಟೋಟಲ್ ಆಗಿ ಈ ವಾರದಲ್ಲಿ ಮತ್ತು ನಿನ್ನೆ ಬಿಗ್ ಬಾಸ್ ಮನೆ ಒಳಗೆ ಏನೇನಾಯಿತು, ಯಾರ್ಯಾರು ಬಂದಿದ್ರು, ಏನೇನು ಕತೆ ಅನ್ನೋದನ್ನು ನಾನು ಇವತ್ತು ಮಂಡಾಳ್ ಒಗ್ಗರಣೆ ತಿಂತ ನಿಮ್ಮ ಜೊತೆ ಹಂಚ್ಕೊಳಕ್ಕೆ ರೆಡಿಯಾಗಿದ್ದೀನಿ. ಬನ್ನಿ, ನಿನ್ನೆ ಬಿಗ್ ಬಾಸ್ ಮನೆ ಒಳಗೆ ಏನೇನಾಯಿತು ಅಂತ ಒಂದು ಸಲ ಮೆಲುಕು ಹಾಕೋಣ. ಏನು ಅನ್ನಿಸ್ತು ನಿಮಗೆ ನಿನ್ನೆ ಎಪಿಸೋಡ್ ನಡೆದಿರೋದು? ನಾಮಿನೇಷನ್ ಪ್ರಕ್ರಿಯೆ ನಡೆದಿರೋದು. ನಾಮಿನೇಷನಲ್ಲಿ ಈ ವಾರ ಎಲ್ಲರೂ ಇದ್ದಾರೆ. ಗಿಲ್ಲಿಯಿಂದ ಹಿಡಿದ್ಬಿಟ್ಟು ಮಾಳುವರೆಗೆ ಎಲ್ಲರೂ ಇದ್ದಾರೆ ಬಿಗ್ ಬಾಸಲ್ಲಿ ನಾಮಿನೇಷನಲ್ಲಿ. ಕಾವ್ಯ ಮಾತ್ರ ಕ್ಯಾಪ್ಟನ್ ಆಗಿರೋದ್ರಿಂದ ನಾಮಿನೇಷನಲ್ಲಿ ಇಲ್ಲ. ಫಸ್ಟ್ ನಮ್ಮ ಕೆಲಸ ಏನು, ವೋಟ್ ಮಾಡಬೇಕು. ನಮಗಿಷ್ಟ ಆದವರಿಗೆ ವೋಟ್ ಮಾಡಬೇಕು. ಬಿಗ್ ಬಾಸ್ ಮನೆ ಒಳಗಡೆ ಅವ್ರನ್ನ ಮುಂದೆ ಆಟನ ಕಂಟಿನ್ಯೂ ಮಾಡೋಕ್ಕೆ ಸಪೋರ್ಟ್ ಮಾಡಬೇಕು. ನಿಮಗಿಷ್ಟ ಆದವರಿಗೆ ನೀವು ವೋಟ್ ಮಾಡಿ. ನೆಕ್ಸ್ಟು ಸೋಮವಾರ ಆದಮೇಲೆ ಮಂಗಳವಾರದಿಂದ ಫ್ಯಾಮಿಲಿ ವೀಕ್ ಸ್ಟಾರ್ಟ್ ಆಗಿದೆ. ತುಂಬಾ ಚೆನ್ನಾಗಿದೆ ಫ್ಯಾಮಿಲಿ ವೀಕು. ಒಂದು ದಿನಕ್ಕಿಂತ ಒಂದು ದಿನ ಎಲ್ಲರೂ ಅವರವರ ಫ್ಯಾಮಿಲಿ ಬಂದಾಗ ಅವರು ಎಂಜಾಯ್ ಮಾಡೋದನ್ನು ನೋಡಿ ನಮಗೂ ಖುಷಿಯಾಗುತ್ತೆ, ಕಣ್ಣಲ್ಲಿ ನೀರು ಬರುತ್ತೆ ಕೆಲವೊಂದು ಸಲ. ಮೊದಲನೇ ದಿವಸ ಮಂಗಳವಾರ ರಾಶಿಕಾ ಅವರ ಫ್ಯಾಮಿಲಿ, ಸೂರಜ್ ಅವರ ಫ್ಯಾಮಿಲಿ ಎಂಟ್ರಿ ಕೊಟ್ಟಿದೆ. ಧನು ಅವರ ಫ್ಯಾಮಿಲಿನ ಸಸ್ಪೆನ್ಸಾಗಿ ಇಟ್ಟಿದ್ರು. ಆದರೆ ಧನು ಅವರ ಫ್ಯಾಮಿಲಿ ಆಮೇಲೆ ಹೆಂಡತಿ ಮತ್ತು ತಾಯಿ ಮಧ್ಯೆ ಯಾರು ಬರ್ತಾರೆ ಏನು ಅಂತ ಧನು ಅವರ ಅಮ್ಮ ಹೆಂಡತಿ ಇಬ್ಬರೂ ಒಳಗಡೆ ಬಂದಿದ್ದಾರಲ್ವ. ರಾಶಿಕಾ ಅವರ ತಮ್ಮ, ರಾಶಿಕಾ ಅವರ ಅಮ್ಮ ಬಂದಿರೋದು. ರಾಶಿಕಾ ಅವರ ಅಮ್ಮ, ರಾಶಿಕಾ ತಮ್ಮ. ಹಾಗೆ ಈ ಸಲ ಬಿಗ್ ಬಾಸ್ ಟ್ವಿಸ್ಟ್ ಏನಿಟ್ಟಿದ್ದಾರೆ ಅಂದರೆ, ಮನೆ ಒಳಗೆ ಬಂದವ್ರ ಕೈಯಲ್ಲೇ ಈ ವಾರ ಕ್ಯಾಪ್ಟನ್ ಯಾರಾಗಬೇಕು, ಯಾರಾಗ್ತಾರೆ ನಿಮ್ಮ ಪ್ರಕಾರ ಕಾಮೆಂಟ್ ಮಾಡಿ. ಈ ವಾರದ ಕ್ಯಾಪ್ಟನ್ ಯಾರಾಗಬೇಕು ಅಂತ ಮನೆಯವರೇ ಸೆಲೆಕ್ಟ್ ಮಾಡಬೇಕು. ಅದರಲ್ಲಿ ರಾಶಿಕಾ ಮತ್ತು ರಾಶಿಕಾ ತಮ್ಮ ಮತ್ತು ರಾಶಿಕಾ ಅವರ ಅಮ್ಮ ಅವರು ಇವರನ್ನ ಅಶ್ವಿನಿ ಅವ್ರನ್ನ ಸೆಲೆಕ್ಟ್ ಮಾಡಿದ್ದಾರೆ ಅಂತ ಅನ್ಸುತ್ತೆ. ಅಶ್ವಿನಿ ಅವ್ರನ್ನ ಸೆಲೆಕ್ಟ್ ಮಾಡಿದ್ದಾರೆ. ಹಾಗೆ ಅಶ್ವಿನಿ ಅವರ ಅಮ್ಮ ಕೂಡ ಬಂದಿದ್ರಲ್ವ, ಅಶ್ವಿನಿ ಅವರ ಅಮ್ಮ ಸೆಲೆಕ್ಟ್ ಮಾಡಿರೋದು ಸೂರಜ್ನ. ಅಂದರೆ ಅದು ಗೊತ್ತಿರೋದೆ, ಯಾಕೆಂದರೆ ಅಶ್ವಿನಿ ರಾಶಿಕಾ ಫ್ರೆಂಡ್ಸ್ ಆಗಿರೋದ್ರಿಂದ ಅವರಿಬ್ಬರನ್ನ ಸೆಲೆಕ್ಟ್ ಮಾಡಿದ್ದಾರೆ. ಈ ವಾರದ ಕ್ಯಾಪ್ಟನ್ಸಿ ಟಾಸ್ಕಲ್ಲಿ ಅಶ್ವಿನಿ ಅವರಿದ್ದಾರೆ, ಸೂರಜ್ ಅವರಿದ್ದಾರೆ. ನೆಕ್ಸ್ಟು ಬುಧವಾರದ ಸೆಲೆಕ್ಷನಲ್ಲಿ ಬುಧವಾರ ಫ್ಯಾಮಿಲಿ ಬಂದಿರೋದು ಯಾರ್ಯಾರದ್ದು?
ನನಗೆ ಮಂಗಳವಾರ ಬುಧವಾರ ಎಪಿಸೋಡ್ ನೋಡೋಕ್ಕಾಗಿರಲಿಲ್ಲ, ಆಮೇಲೆ ನೋಡಿ ಎಲ್ಲ ನಿಮಗೆ ನಿಮ್ಮ ಜೊತೆ ಇದನ್ನು ಶೇರ್ ಮಾಡ್ತಾಯಿದ್ದೀನಿ. ಬುಧವಾರದ ಫ್ಯಾಮಿಲಿಯಲ್ಲಿ ರಕ್ಷಿತಾ ಅವರ ಫ್ಯಾಮಿಲಿ ಬಂದಿದೆ. ರಕ್ಷಿತಾ ಅವರ ಅಮ್ಮ ಬಂದಿರೋದು, ರಕ್ಷಿತನ ಎಲ್ಲ ರೆಡಿ ಮಾಡಿರೋದೆಲ್ಲ ನೋಡಿರ್ತೀರಲ್ವ ನೀವು. ಕ್ಯಾಪ್ಟನ್ಸಿ ಟಾಸ್ಕಿಗೋಸ್ಕರ ರಕ್ಷಿತಾ ಅವರ ಅಮ್ಮ ಗಿಲ್ಲಿ ಅವ್ರನ್ನ ಸೆಲೆಕ್ಟ್ ಮಾಡಿದಾರಲ್ವ. ಗಿಲ್ಲಿ ಅವ್ರಿಗೆ ಜಾಸ್ತಿ ವೋಟ್ಗಳು ಬಂದಿದೆ ಈ ಸಲ ಕ್ಯಾಪ್ಟನ್ಸಿ ಟಾಸ್ಕಲ್ಲಿ ಬಂದಿರೋದು. ಇನ್ನು ಇವರು ಅಶ್ವಿನಿ ಅವರಮ್ಮ, ಓಕೆ, ಸೂರಜನ್ನು ಸೆಲೆಕ್ಟ್ ಮಾಡಿರೋದಲ್ವಾ. ಗಿಲ್ಲಿ ಅವರಿಗೆ 4-5 ಓಟ್ಗಳು ಬಂದಿದೆ ಫ್ಯಾಮಿಲಿ ಕಡೆಯಿಂದ. ನಿನ್ನೆ ಎಪಿಸೋಡಲ್ಲಿ ಗಿಲ್ಲಿಗೆ 2 ಓಟ್ ಬಂದಿದೆ. ಎಲ್ಲರೂ ನಿನ್ನೆ ಲಾಸ್ಟ್ವರೆಗೂ ಇದ್ದರು ಎಪಿಸೋಡಲ್ಲಿ. ಗಿಲ್ಲಿ ಫ್ಯಾಮಿಲಿ ನಿನ್ನೆ ಎಂಟ್ರಿ ಕೊಟ್ಟಿದೆ ಬಿಗ್ ಬಾಸಲ್ಲಿ. ತುಂಬಾ ಮಜಾ ಇತ್ತಲ್ವ ನಿನ್ನೆ ಎಪಿಸೋಡ್, ಎಲ್ಲರೂ ಎಂಜಾಯ್ ಮಾಡಿರ್ತೀರಿ ಅಂದ್ಕೊತೀರಿ. ಈ ಸಲ ಗಿಲ್ಲಿ ಕ್ಯಾಪ್ಟನ್ಸಿ ಆಗೋ ಚಾನ್ಸು ಇಲ್ಲಿವರೆಗೆ 75-80% ಗಿಲ್ಲಿನೇ ಕ್ಯಾಪ್ಟನ್ ಆಗ್ಬೋದು. ಒಂದು ವಿಚಾರ ನೋಡಿದ್ರೆ ಮನೆಯವ್ರು ಬಂದು ಗಿಲ್ಲಿನ ಕ್ಯಾಪ್ಟನ್ ಆಗೋಕ್ಕೆ ಆಯ್ಕೆ ಮಾಡಿರೋದು ಒಂದು ಖುಷಿ ಕೊಡುತ್ತಾ ಇದೆ. ಆಟದಲ್ಲಿ ಗಿಲ್ಲಿ ಜಾಸ್ತಿ ಆಟ ಆಡಿದ್ರೂ ಕೂಡ ಕ್ಯಾಪ್ಟನ್ ಆಗೋಕ್ಕೆ ಜಾಸ್ತಿ ಟ್ರೈ ಮಾಡಿಲ್ಲ ಅಂತ ಅನಿಸ್ತಾ ಇದೆ. ಈ ಸಲ ಮನೆಯವರೇ ಬಂದುಬಿಟ್ಟು ಗಿಲ್ಲಿನ ಕ್ಯಾಪ್ಟನ್ ಮಾಡ್ತಾರಾ, ಏನು ಕತೆ, ನಿಮ್ಮ ಪ್ರಕಾರ ಗಿಲ್ಲಿ ಕ್ಯಾಪ್ಟನ್ ಆಗ್ತಾನ, ಏನು ಕತೆ ಅನ್ನೋದನ್ನು ಕಾಮೆಂಟ್ ಮಾಡಿ. ನಿಮ್ಗೆ ಯಾರಾಗಬೇಕು ಕ್ಯಾಪ್ಟನ್ನು ಅಂತಲೂ ಅಂದ್ಕೊಂಡಿದ್ರಿ, ನೀವು ಯಾರಾಗಬೇಕು ಅಂತ. ಮನೆಯವರ ಮುಖಾಂತರ ಗಿಲ್ಲಿ ಕ್ಯಾಪ್ಟನ್ ಆಗಬಹುದಾ, ಏನು ಕತೆ ನೋಡೋಣ ಇವತ್ತಿನ ಎಪಿಸೋಡಲ್ಲಿ. ನಿನ್ನೆ ಪ್ರಕಾರ ಗಿಲ್ಲಿನೇ ಮುಂದು ಇದರೊಳಗೆ ಇದ್ದಾರೆ. ಓಟಿನ ಮನೆಯೊಳಗೆ ಬಂದಿರೋ ಫ್ಯಾಮಿಲಿಯವರ ಓಟಿನ ಪ್ರಕಾರ ಗಿಲ್ಲಿನೇ ಮುಂದಿರೋದ್ರಿಂದ ಗಿಲ್ಲಿನೇ ಆಗ್ಬೋದೇನೋ ಅಂತ ಕಾಣಿಸ್ತಾ ಇದೆ. ಹಾಗೆ ನಿನ್ನೆ ಗಿಲ್ಲಿ ಅವರ ಅಪ್ಪ ಒಂದು ಕೋಲ್ ಇಟ್ಕೊಂಬಂದ್ಬಿಟ್ಟು ಗಿಲ್ಲಿಗೆ ತಮಾಷೆಯಾಗಿ ಚೆನ್ನಾಗಿತ್ತು ನಿನ್ನೆ ಎಪಿಸೋಡ್ ಅಲ್ವಾ. ಎಲ್ಲರೂ ಎಂಜಾಯ್ ಮಾಡಿರ್ತೀರಲ್ಲ, ಗಿಲ್ಲಿ ಅವ್ರನ್ನ ಅವರ ಅಮ್ಮ ರೆಡಿ ಮಾಡಿರೋದು ಎಲ್ಲದನ್ನು ನೋಡಿರ್ತೀರಲ್ವ ನಿನ್ನೆ. ನಿಜವಾಗ್ಲೂ ಚೆನ್ನಾಗಿತ್ತು. ಮಕ್ಕಳಿಗೆ ಆ ಥರ ತಾಯಿ ತಂದೆ ಸಪೋರ್ಟು, ತಾಯಿ ತಂದೆ ಜೊತೆ ಮಕ್ಕಳಿರೋ ವಿಧಾನ ಆ ಥರ ಇದ್ರೇ ಫ್ಯಾಮಿಲಿ ಖುಷಿಯಾಗಿರೋಕ್ಕೆ ಸಾಧ್ಯ. ನಿಜ ನೋಡಿದ್ರೆ ತುಂಬ ಖುಷಿ ಆಯಿತು. ಅವ್ರ ಅಮ್ಮನೂ ಕೂಡ ತನಗಿರೋ ಆಸೆಗಳನ್ನು ನಿನ್ನೆ ಬಿಗ್ ಬಾಸ್ ಮನೇಲೇ ಅವ್ರು ಪೂರೈಸಿದ್ದಾರೆ. ಮನೆ ಗಿಲ್ಲಿ ಚೆನ್ನಾಗಿ ಕಾಣಬೇಕು ಅನ್ನೋದು ಅವ್ರಿಗಿರುತ್ತಲ್ವ, ಮಗ ಹೆಂಗೆ ಬೇಕಾ ಹಂಗಿದ್ರೆ ಹೊರಗಡೆ ಕಾಮೆಂಟ್ಗಳು ಕೆಲವರೆಲ್ಲ ಏನೇನೋ ಕಾಮೆಂಟ್ ಮಾಡಿರ್ತಾರಲ್ಲ, ಅದನ್ನೆಲ್ಲ ಅವರಮ್ಮ ಕೇಳಿಸ್ಕೊಂಡು ಅವರಿಗೊಂದು ಸ್ವಲ್ಪ ಬೇಜಾರಾಗ್ಬೋದಲ್ಲ. ಯಾವ ತಂದೆ ತಾಯಿಗಾರು ಮಕ್ಕಳನ್ನ ಚೆನ್ನಾಗಿಲ್ಲ, ನೀನು ರೆಡಿ ಆಗ್ತಾಯಿಲ್ಲ, ನೀನು ಬಟ್ಟೆ ಹಾಕೋತಾ ಇಲ್ಲ, ಅದು ಇದು ಅಂದಾಗ ಅವ್ರ ತಾಯಿ ತುಂಬಾ ಫೀಲ್ ಆಗಿರುತ್ತೆ. ಅದನ್ನೆಲ್ಲ ನಿನ್ನೆ ಬಂದುಬಿಟ್ಟು ಗಿಲ್ಲಿ ಯಾವ ಥರ ಕಾಣಿಸ್ತಾನೆ ಅಂತ ನಿನ್ನೆ ಅವರು ಕಂಪ್ಲೀಟಾಗಿ ಗಿಲ್ಲಿನ ರೆಡಿ ಮಾಡಿದ್ದಾರೆ. ಚೆನ್ನಾಗಿತ್ತು ಗಿಲ್ಲಿನ ರೆಡಿ ಮಾಡಿರೋ, ಒಳ್ಳೆ ಮದುಮಗನ ಥರ ರೆಡಿಯಾಗಿದ್ದರು ಗಿಲ್ಲಿ.
ಅಪ್ಪ ಅಮ್ಮ ತಂದಿರೋ ಊಟನ ಎಲ್ಲರೂ ಎಂಜಾಯ್ ಮಾಡಿದ್ರು. ಮನೆ ಊಟನ ಎಲ್ಲರೂ ತಿಂದು ಮಜಾ ಮಾಡಿದ್ರು ಎಲ್ಲರೂ. ಅದಾದಮೇಲೆ ನಿನ್ನೆ ಬಂದಿರೋದು ಧ್ರುವಂತ್ ಅವರ ಫ್ಯಾಮಿಲಿ. ಧ್ರುವಂತ್ ಅವ್ರ ಫ್ಯಾಮಿಲಿ ಫಸ್ಟ್ ಬಂದಿರೋದು ಧ್ರುವಂತ್ ಫ್ಯಾಮಿಲಿ, ಆಮೇಲೆ ಬಂದಿರೋದು ಗಿಲ್ಲಿ ಅವರು. ನಿನ್ನೆ ತೋರಿಸಿರೋದು ಆ ಥರ ತೋರಿಸಿದ್ರ ನನಗೂ ಕನ್ಫ್ಯೂಸ್ ಆಯಿತು. ಧ್ರುವಂತ್ ಅವ್ರ ಫ್ಯಾಮಿಲಿ ಕೂಡ ಬರಲ್ಲ ಅಂತ ಅಂದಿದ್ರಲ್ವ, ಆದರೆ ಆಲ್ಬಮ್ ಎಲ್ಲ ನೋಡಿಬಿಟ್ಟು ಧ್ರುವಂತ್ ಅವ್ರು ಹೊರಗಡೆ ಮದುವೆ, ಅವ್ರ ತಮ್ಮನ ಮದುವೆದ ಆಲ್ಬಮ್ ಎಲ್ಲ ನೋಡಿಬಿಟ್ಟು ಧ್ರುವಂತ್ ಹೊರಗಡೆ ಬಂದ ತಕ್ಷಣವೇ ಧ್ರುವಂತ್ ಅವರ ತಮ್ಮ ಮತ್ತು ಅವರ ತಮ್ಮನ ಹೆಂಡತಿ ಇಬ್ಬರೂ ಮದುಮಕ್ಕಳು ಇಬ್ಬರೂ ಚೆನ್ನಾಗಿತ್ತು. ಮದುವೆಯ ಈ ಬಂಧ ಅನುರಾಗದ ಅನುಬಂಧ, ಏಳೇಳು ಜನುಮದಲು ತೀರದ ಸಂಬಂಧ ಅಂತ ಎಲ್ಲರೂ ಹಾಡಿದ್ರು. ಚೆನ್ನಾಗಿತ್ತಲ್ವಾ? ಖುಷಿ ಆಯಿತು ನೋಡ್ರಿ. ಒಳ್ಳೆ ಮದುವೆ ನೋಡ್ದಂಗೆ ಆಯಿತು. ಹಾರ ಹಾಕ್ಸಿದ್ರು ಎಲ್ಲ. ಧ್ರುವಂತರಿಗೂ ಸ್ವಲ್ಪ ರಿಫ್ರೆಶ್ ಆಗಿರ್ತಾರೆ, ಅವರಿಗೂ ಇರುತ್ತಲ್ವ ಮನೆಯವ್ರು ಯಾರದೇ ಆಗಲಿ ಮನೆಯವ್ರ ಮದುವೆಗೆ ಹೋಗಿಲ್ಲ ಅಂದರೆ ಯಾವ ಎಂಥ ಕೋಪ ಸಿಟ್ಟು ಏನಿದ್ರೂ ಮದುವೆ ಮನೆಗಳಲ್ಲಿ ಆಗೋದು, ಸ್ವಂತ ಮನೆಯ ಆಗೋ ಕಾರ್ಯಕ್ರಮಕ್ಕೆ ಹೋಗಿಲ್ಲ ಅಂದರೆ ಬೇಜಾರಾಗುತ್ತಲ್ವ. ನಿಜವಾಗ್ಲೂ ನಿನ್ನೆ ಅವರಿಗೆ ಖುಷಿಯಾಗಿದೆ, ಫ್ರೆಶ್ ಆಗಿದ್ದಾರೆ ಧ್ರುವಂತವ್ರು ಕೂಡ. ಹಾಗೆ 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 ಗಿಲ್ಲಿ ಅವ್ರ ಫ್ಯಾಮಿಲಿನೂ ಫುಲ್ ಡೇ ಬಿಗ್ ಬಾಸ್ ಮನೆ ಒಳಗೆ ಎಂಜಾಯ್ ಮಾಡಿದ್ದಾರೆ. ಇನ್ನೂ ಇದ್ದರು ನಿನ್ನೆ ಎಪಿಸೋಡಲ್ಲಿ ಇನ್ನೂ ಇದ್ದಾರೆ. ಇನ್ನು ಅವ್ರು ಯಾರನ್ನ ಸೆಲೆಕ್ಟ್ ಮಾಡ್ತಾರೆ ಅಂತ ನೋಡಬೇಕು, ಇವತ್ತಿನ ಎಪಿಸೋಡಲ್ಲಿ ನೋಡಬೇಕು. ಗಿಲ್ಲಿ ಅವರ ಅಪ್ಪ ಅಮ್ಮ ಯಾರನ್ನ ಸೆಲೆಕ್ಟ್ ಮಾಡ್ತಾರೆ, ಮತ್ತು ಧ್ರುವಂತವರು ಯಾರನ್ನ ಸೆಲೆಕ್ಟ್ ಮಾಡ್ತಾರೆ ಕ್ಯಾಪ್ಟನ್ ಆಗೋಕ್ಕೆ ಅನ್ನೋದನ್ನೆಲ್ಲ ನೋಡಬೇಕು. ಧನು ಅವರಮ್ಮ ಗಿಲ್ಲಿನ ಸೆಲೆಕ್ಟ್ ಮಾಡಿರೋದು ನಿಜ. ಧನು ಅವರಮ್ಮ ಅದೇ ಆಶ್ಚರ್ಯ ಎಲ್ರಿಗೂ, ಧನು ಅವರಮ್ಮ ಗಿಲ್ಲಿನ ಕ್ಯಾಪ್ಟನ್ ಆಗೋಕ್ಕೆ ಸೆಲೆಕ್ಟ್ ಮಾಡಿದ್ದಾರೆ. ಆದ್ದರಿಂದ ಗಿಲ್ಲಿಗೆ ಜಾಸ್ತಿ ಓಟ್ಗಳು ಬಂದಿರೋದು. ಫುಲ್ಲು ಟೋಟಲಾಗಿ ಒಂದು ವಾರದ ಎಪಿಸೋಡ್ ನೋಡಬೇಕಾದ್ರೆ ಹೇಳಬೇಕು ಅಂತಂದರೆ ಸ್ವಲ್ಪ ಆ ಕಡೆ ಈ ಕಡೆ ಆಗುತ್ತೆ, ಏನು ಅನ್ಕೋಬೇಡಿ. ನೀವೇನಾದ್ರು ನಾನು ಹೇಳಿದ್ರಲ್ಲಿ ತಪ್ಪಿದರೆ ಕಾಮೆಂಟ್ ಮಾಡಿ, ಪರವಾಗಿಲ್ಲ, ತಿದ್ಕೊಳ್ಳೋಕೆ ನಮಗೂ ಮುಂದೆ ಹೇಳೋಕ್ಕೆ ಒಂದು ಪ್ರೋತ್ಸಾಹ ನೀಡಿ ನೀವು ಕೂಡ. ಹಾಗೆ ನಿನ್ನೆ ಎಪಿಸೋಡ್ ಎಲ್ಲದು ಎಂಜಾಯ್ಮೆಂಟ್ ಎಲ್ಲದು ನಡೀತಾನೇ ಇದೆ ಕಂಟಿನ್ಯೂಯಸ್ ಆಗಿ. ಇನ್ನೂ ಕೆಲವೊಬ್ಬರ ಫ್ಯಾಮಿಲಿಗಳು ಇವತ್ತು ಬರ್ತಾ ಇದ್ದಾವೆ, ಅದು ತುಂಬ ಚೆನ್ನಾಗಿರುತ್ತೆ ನೋಡೋಕ್ಕೆ ಅಂತ ಅನಿಸ್ತಾ ಇದೆ. ಇವತ್ತಿನ ಬೆಳಗಿನ ಫಸ್ಟ್ ಪ್ರೊಮೋ ನಾನು ನೋಡಿರೋದು ಮಾಳು ಅವರ ಮಕ್ಕಳು ಮನೆ ಒಳಗಡೆ ಎಂಟ್ರಿ ಕೊಟ್ಟಿರೋದು. ಮನೆಯೇ ಮಂತ್ರಾಲಯ ಮನಸ್ಸೇ ದೇವಾಲಯ, ಮನೆಯೇ ಮಂತ್ರಾಲಯ ಮನಸ್ಸೇ ದೇವಾಲಯ ಅಂತ ಮಕ್ಕಳು ಕುಣಿತ ಕುಣಿತ ಒಳಗಡೆ ಓಡ್ ಬಂದಿದ್ದಾರೆ.
ಯಾಕೆಂದರೆ ನೋಡಿ, ಮಕ್ಕಳು ತಂದೆ ತಾಯಿನ ಫಾಲೋ ಆಗ್ತಾರೆ ಅನ್ನೋ ವಿಚಾರಕ್ಕೆ ಬಂದರೆ ಮಾಳು ಅವರ ಮಕ್ಕಳು ಹೇರ್ ಸ್ಟೈಲ್ ಕೂಡ ಅವರ ಅಪ್ಪನ ಥರನೇ ಮಾಡ್ಕೊಂಬಂದಿದ್ದಾರೆ ಮನೆ ಒಳಗಡೆ. ಅದು ಮಾತ್ರ ನೋಡೋಕೆ ತುಂಬಾ ಚೆನ್ನಾಗಿ ಮುದ್ದು ಮುದ್ದಾಗಿ ಕಾಣಿಸ್ತಾ ಇದ್ದಾರೆ ಮಕ್ಕಳು. ಇವತ್ತಿನ ಎಪಿಸೋಡನ್ನು ಮಿಸ್ ಮಾಡ್ಕೋಬೇಡಿ, ನೋಡಿ. ಮಾಳು ಅವರ ಹೆಂಡತಿ ಮತ್ತು ಮಕ್ಕಳು ಒಳಗಡೆ ಡೈರೆಕ್ಟಾಗಿ ಎಂಟ್ರಿ ಕೊಟ್ಟಿದ್ದಾರೆ. ಏನು ಸಸ್ಪೆನ್ಸ್ ಕೊಟ್ಟು ಆ ಥರ ಏನೂ ಮಾಡಿಲ್ಲ ಅಂತ ಅನ್ನಿಸ್ತಾ ಇದೆ ಪ್ರೊಮೋದಲ್ಲಿ ನೋಡಿದ್ರೆ. ಖುಷಿಯಾಗಿದ್ದಾರೆ ಮಾಳು ಅವರು, ಆ ಮಕ್ಕಳ ಜೊತೆ ಎಲ್ಲರೂ ಎಂಜಾಯ್ ಮಾಡ್ತಾ ಇದ್ದಾರೆ. ಕಾವ್ಯ, ಗಿಲ್ಲಿ ಎಲ್ಲ ಮಕ್ಕಳನ್ನೇ ಎತ್ಕೊಂಡ್ಬಿಟ್ಟು ಎಂಜಾಯ್ ಮಾಡೋ ಪ್ರೊಮೋನ ಬಿಟ್ಟಿದ್ದಾರೆ ಬಿಗ್ ಬಾಸಲ್ಲಿ. ಇವತ್ತೆಲ್ಲ ಕಿಲ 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 ಅಂತ ಮಕ್ಕಳ ಜೊತೆನೇ ಎಲ್ಲರೂ ಎಂಜಾಯ್ ಮಾಡ್ತಾರೆ ಫುಲ್ಲಾಗಿ. ಯಾಕೆಂದರೆ ಮಕ್ಕಳಿದ್ರೇ ಮನೆ ಅಂತಾರಲ್ಲ, ಮಕ್ಕಳಿರಲ್ಲವ್ವ ಮನೆ ತುಂಬ ಅಂತ. ಆ ಥರ ಬಿಗ್ ಬಾಸ್ ಮನೆ ಮಕ್ಕಳಿಂದ ತುಂಬಿದೆ ಇವತ್ತು. ಇನ್ನು ರಘು ಅವ್ರ ಫ್ಯಾಮಿಲಿ ಕೂಡ ಎಂಟ್ರಿ, ರಘು ಅವ್ರ ಮಗನೂ ಬಂದಿದ್ದಾರೆ. ಎಲ್ಲ ಪ್ರೊಮೋಗಳು ಒಂದೊಂದಾಗಿ ಬಿಟ್ಟಿದ್ದಾರೆ. ನೋಡೋಣ, ಪ್ರೊಮೋನ ನಾನು ಅಪ್ಡೇಟ್ ಮಾಡ್ತಾ ಇಲ್ಲ. ಇವತ್ತಿನ ಎಪಿಸೋಡ್ ನೋಡಿ ಎಂಜಾಯ್ ಮಾಡಿ. ಉತ್ತರ ಕರ್ನಾಟಕದವ್ರು ಮಾಳೋರಿಗೆ ಸಪೋರ್ಟ್ ಮಾಡಿ ಮಾಳೋರನ್ನ ಕ್ಯಾಪ್ಟನ್ ಮಾಡಿದ್ರು ನೋಡಿ. ಜನರ ಒಂದು ಸಪೋರ್ಟಿಂದ ಕ್ಯಾಪ್ಟನ್ ಆಗಿರೋದು ಮಾಳು. ಇವಾಗ ಮನೆಯವರೆಲ್ಲ ಬಂದುಬಿಟ್ಟು ಓಟ್ ಹಾಕ್ಬಿಟ್ಟು ಗಿಲ್ಲಿನ ಕ್ಯಾಪ್ಟನ್ ಮಾಡ್ತಾರಾ ಕ್ವಶನ್ ಮಾರ್ಕ್. ನೋಡೋಣ ಏನಾಗುತ್ತೆ ಇವತ್ತು. ಇವತ್ತು ಬಂದವರು ಯಾರನ್ನ ಕ್ಯಾಪ್ಟನ್ ಆಗಬೇಕು ಅಂತ ಆಸೆ ಪಡ್ತಾ ಇದ್ದಾರೆ ಅಂತ. ಅದು ಕೂಡ ಗಿಲ್ಲಿ ಸೆಲೆಕ್ಟ್ ಆಗೋದು ಕೂಡ ಜನರಿಂದ. ನೆಕ್ಸ್ಟು ಕಾವ್ಯ ಕೂಡ ಮನೆ ಒಳಗಡೆ ಆಟ ಆಡೋ ಕಂಟೆಸ್ಟೆನ್ಸಿಂದನೇ ಕಾವ್ಯ ಸೆಲೆಕ್ಟ್ ಆಗಿರೋದು ಜನರಿಂದ. ನಿನ್ನೆ ಒಂದು ಪ್ರೊಮೋ ಬಿಟ್ಟಿದ್ರು ಕಾವ್ಯ ಬಗ್ಗೆ. ಕಾವ್ಯ ತಮ್ಮ ಮತ್ತು ಅಮ್ಮ ಇಬ್ಬರು ಮನೆ ಒಳಗಡೆ ಬಂದಿದ್ದಾರಲ್ವ, ಅದನ್ನು ತೋರಿಸಿಲ್ಲ, ನಿನ್ನೆ ಎಪಿಸೋಡಲ್ಲಿ ತೋರಿಸಿಲ್ಲ. ಇವತ್ತು ತೋರಿಸ್ತಾರೇನ ನೋಡಬೇಕು ಏನಾಗುತ್ತೆ, ಅದು ಏನಾಗಿರ್ಬೋದು, ಏನು ತಪ್ಪು ಮಾಡಿರ್ಬೋದು ಅಂತ. ನಿಮ್ಮ ಪ್ರಕಾರ ಏನು ತಪ್ಪು ಮಾಡಿರ್ಬೋದು ಕಾಮೆಂಟ್ ಮಾಡಿ. ಕಾವ್ಯನ ಅಮ್ಮ ಮತ್ತು ತಮ್ಮನ ಜೊತೆ ಚೆನ್ನಾಗಿ ನಿನ್ನೆ ಎಂಜಾಯ್ ಮಾಡ್ತಾಯಿದ್ರು. ಫಸ್ಟು ಕ್ಯಾಪ್ಟನ್ ರೂಮಲ್ಲಿ ಅವ್ರ ಅಮ್ಮನ ಕೂರಿಸಿದ್ರು, ಹೊರಗಡೆ ತಮ್ಮನ ಕೂರಿಸಿದ್ರು. 30 ಸೆಕೆಂಡ್ ಎಷ್ಟು 15 ನಿಮಿಷ ಟೈಮ್ ಕೊಟ್ಟಿದ್ರು. ಅಷ್ಟರಲ್ಲಿ ನೀವು ಯಾರ ಜೊತೆ ಮಾತಾಡ್ತಾ ಇರ್ತೀರ ಅವ್ರ ಜೊತೆ ನೀವು ಬಿಗ್ ಬಾಸ್ ಒಳಗಿರ್ಬೋದು. ಇನ್ನು ಯಾರು ಇನ್ನೊಬ್ಬರ ಜೊತೆ ಇರಲ್ವೋ ಅವರು ಮನೆಯಿಂದ ಹೊರಗೆ ಹೋಗಬೇಕು ಅಂತ ಬಿಗ್ ಬಾಸ್ ಕಾವ್ಯಗೆ ಒಂದು ಟ್ವಿಸ್ಟ್ ಇಟ್ಟಿದ್ರು. ಕಾವ್ಯ ಪಾಪ ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಓಡಾಡಿ ತಾಯಿ ಜೊತೆ ತಮ್ಮನ ಜೊತೆ ಮಾತಾಡಿ ಅಂತೂ ಲಾಸ್ಟಿಗೆ ನಾನು ತಮ್ಮನ ಜೊತೆನೇ ಇರ್ತೀನಿ, ವಿಚಾರ ತಿಳ್ಕೊಬೇಕು, ನಾನೆಲ್ಲ ಅಮ್ಮಗಿಂತ ತಮ್ಮನೇ ಎಲ್ಲ ಹೊರಗಡೆ ಏನು ನಡೀತದೆ ಏನು ಕತೆ ಅಂತ ಕೇಳ್ಕೋಬೇಕು ಅಂತ ಕ್ಯೂರಿಯಾಸಿಟಿಯಿಂದ ಅಮ್ಮನನ್ನು ಸೆಲೆಕ್ಟ್ ಮಾಡಿದ್ರೆ ತಮ್ಮನ ಜೊತೆ ಇರೋಕ್ಕೆ ಆ ಲಾಸ್ಟ್ ಮೂಮೆಂಟಲ್ಲಿ ತಮ್ಮನ ಜೊತೆನೇ ಇದ್ದರು ಕಾವ್ಯ. ಆದರೆ ಬಿಗ್ ಬಾಸು ಸ್ವಲ್ಪ ಹೊತ್ತು ಆದಮೇಲೆ ಕಾವ್ಯ ಅವರ ಅಮ್ಮನ್ನ ಮತ್ತೆ ವಾಪಸ್ ಬಿಗ್ ಬಾಸ್ ಮನೆಗೆ, ಏನಾದರೂ ಆಗ್ಬೋದು ಅಂತಾರಲ್ಲ ಬಿಗ್ ಬಾಸ್ ಮನೇಲಿ, ನಾವು ಅನ್ಕೋತೀವಿ, ಅದರಲ್ಲಿ ಏನೇನೋ ಆಗ್ಬೋದು, ಏನಾರು ನಡಿಬೋದು ಅಷ್ಟೇ. ಕಾವ್ಯ ಅವರಮ್ಮ ವಾಪಸ್ ಬಂದಿದ್ದಾರೆ. ನಿನ್ನೆ ವಾಪಸ್ ಬಂದಮೇಲೆ ಎಲ್ಲ ಹೊರಗಡೆ ಏನಾಗ್ತಾ ಇದೆ ಏನು ಕತೆ ಅಂತ ಮಾತಾಡ್ತಾ ಇದ್ದಾರೆ. ಅಲ್ಲಿ ಅವರು ಯೂಸ್ ಮಾಡಿರೋ ವರ್ಡ್ ಏನಾರು ಬಿಗ್ ಬಾಸ್ಗೆ ವಿರುದ್ಧ ಇರ್ಬೋದು, ರೂಲ್ಸ್ಗೆ ವಿರುದ್ಧ ಇರ್ಬೋದು, ಸೋಷಿಯಲ್ ಮೀಡಿಯಾ ಬಗ್ಗೆ ಮಾತಾಡಬಾರ್ದೇನೋ, ರೂಲ್ಸಿಗೆ ಸೈನ್ ಮಾಡಿರ್ಬೋದು ಮೋಸ್ಟ್ಲಿ ಎಲ್ಲರೂ. ಅದು ಒಳಗಡೆ ತಮ್ಮನ ಹತ್ರ ಸೋಷಿಯಲ್ ಮೀಡಿಯಾ ಹೇಗೆ ನಡೀತಾ ಇದೆ ಅಂತ ಕಾವ್ಯ ಕೇಳಿದ್ದಾರೆ. ಅದಕ್ಕೆ ಬಿಗ್ ಬಾಸ್ ಅವರು ತಕ್ಷಣವೇ ರೂಲ್ಸ್ ಬ್ರೇಕ್ ಮಾಡಿರೋದ್ರಿಂದ ಕಾವ್ಯ ಅವರ ಅಮ್ಮ ಮತ್ತು ತಮ್ಮ ಹೊರಗಡೆ ಹೋಗಬೇಕು ಅಂತ ನಿನ್ನೆ ಪ್ರೊಮೋದಲ್ಲಿ ತೋರಿಸಿದ್ರು. ಆದರೆ ಎಪಿಸೋಡಲ್ಲಿ ನಿನ್ನೆ ನೋಡಬೇಕಾದ್ರೆ ಲಾಸ್ಟ್ವರೆಗೂ ಅವರ ಅಮ್ಮ ಮತ್ತು ತಮ್ಮ ಇಬ್ಬರೂ ಇದ್ದಾರೆ. ನೋಡಬೇಕು, ಗಿಲ್ಲಿ ಅವ್ರ ಫ್ಯಾಮಿಲಿ ಜೊತೆ ಇನ್ನೂ ಕಾವ್ಯ ಅವರ ತಮ್ಮ ಮತ್ತು ಅವರ ಅಮ್ಮ ಎಲ್ಲ ಸೇರಿರೋದು, ಮಾತಾಡಿರೋದು ಏನೂ ತೋರಿಸಿಲ್ಲ. ಗಿಲ್ಲಿ ಮಾತ್ರ ಅಶ್ವಿನಿ ಅವರ ಅಮ್ಮನ ಜೊತೆ ಹೊರಗಡೆ ಹುಡುಗಿ ನೋಡಿ ನನಗೆ ಹಾಗೆ ಹೀಗೆ ಅಂತೆಲ್ಲ ಹೇಳ್ತಾ ಇದ್ದಾರೆ, ಹುಡುಗಿ ಹೇಗಿರಬೇಕು ಏನು ಕತೆ ಅಂತ. ತಮಾಷೆ ತಮಾಷೆ ಆಗಿತ್ತು ನಿನ್ನೆ ಫುಲ್ ಎಪಿಸೋಡ್ ಮಾತ್ರ ತಮಾಷೆ ಆಗೇ ಇತ್ತು. ಮತ್ತು ನಿನ್ನೆ ಲೈವಲ್ಲಿ ನೋಡಿದಾಗ ಕೂಡ ಫುಲ್ ಗಿಲ್ಲಿ ಎಲ್ಲ ಫ್ಯಾಮಿಲಿ ಎಲ್ಲರೂ ಚೆನ್ನಾಗೇ ಎಂಜಾಯ್ ಮಾಡಿದ್ರಲ್ವ. ಅಶ್ವಿನಿ ಅವರ ಅಮ್ಮನ ಜೊತೆ ಕೂಡ ಮಾತಾಡ್ತಾಯಿದ್ರು ಎಲ್ಲರೂ, ಚೆನ್ನಾಗಿತ್ತು. ನೋಡೋಣ ಇವತ್ತಿನ ಎಪಿಸೋಡಲ್ಲಿ ಏನೇನಾಗ್ಬೋದು. ನಿಮ್ಮ ಪ್ರಕಾರ ಈ ವಾರ ಬಿಗ್ ಬಾಸ್ ಮನೇಲಿ ಕ್ಯಾಪ್ಟನ್ ಯಾರಾಗ್ತಾರೆ? ಗಿಲ್ಲಿನ, ಅಶ್ವಿನಿನ, ಸೂರಜ, ಇನ್ಯಾರು ಮನೆಯವ್ರು ಬಂದವರು ಇನ್ನೇನಾರು ಟ್ವಿಸ್ಟ್ ಕೊಡ್ತಾರ ನೋಡೋಣ. ಮಾಳು ಅವರ ಹೆಂಡತಿ ಯಾರನ್ನ ಸೆಲೆಕ್ಟ್ ಮಾಡ್ಬೋದು, ಹಾಗೆ ರಘು ಅವರ ವೈಫು ಯಾರನ್ನ ಸೆಲೆಕ್ಟ್ ಮಾಡ್ಬೋದು. ರಘು ಅವ್ರ ಮಗ ಕೂಡ ಬಂದಿದ್ದಾರೆ, ಚೆನ್ನಾಗಿದೆ. ಆದರೆ ನಿನ್ನೆ ಎಪಿಸೋಡಲ್ಲಿ ಒಂದು ಸ್ವಲ್ಪ ರಕ್ಷಿತಾ ಕೂಡ ಸ್ವಲ್ಪ ಫೀಲ್ ಮಾಡ್ಕೊಂಡ ಥರ ಕಾಣಿಸ್ತು. ಯಾಕೆ ಅಂತಂದರೆ ರಕ್ಷಿತಾಗೆ ಒಬ್ರು ಯಾರು ಕ್ಯಾಪ್ಟನ್ಸಿ ಸೆಲೆಕ್ಷನ್ನಿಗೆ ಸೆಲೆಕ್ಟ್ ಮಾಡಿ, ಕ್ಯಾಪ್ಟನ್ಸಿ ಆಟಕ್ಕೆ ಯಾರು ಸೆಲೆಕ್ಟ್ ಮಾಡಿಲ್ಲ ಅನ್ನೋ ಒಂದು ಫೀಲಿಂಗು ರಕ್ಷಿತಾ ಮುಖದಲ್ಲಿ ಕಾಣಿಸ್ತು. ಯಾರು ನನ್ನನ್ನು ಒಬ್ಬರು ಕೂಡ ಸೆಲೆಕ್ಟ್ ಮಾಡಿಲ್ಲ ಅಂತ ಫೀಲ್ ಮಾಡಿಕೊಂಡ್ಲು ರಕ್ಷಿತಾ. ಇರಲಿ ರಕ್ಷಿತಾ, ನೆಕ್ಸ್ಟ್ ಚಾನ್ಸ್ ಬಂದೇ ಬರುತ್ತೆ. ಮೌನವಾಗಿದ್ದು ಮನೆ ಒಳಗೆ ಆಟನ ಆಡ್ಬೋದು, ಜೋರಾಗಿ ಜಗಳ ಕೂಡ ಮಾಡೋ ಅವಶ್ಯಕತೆ ಇಲ್ಲ, ಮೌನವಾಗಿ ಇರು ಪರವಾಗಿಲ್ಲ, ನೀನು ನೀನಾಗಿರಷ್ಟೇ. ಹಾಗೆ ಮಾಡೋವ್ರ ನೋಡು ಮೌನವಾಗಿದ್ದು ಅವರ ಟ್ಯಾಲೆಂಟ್ ಏನಿದೆ ಹಾಡು ಹಾಡಿ ಹೊರಗಡೆ ಪ್ರಸಿದ್ಧಿ ಪಡೆದಿರ್ಬೋದು ಅವರು. ಮನೆ ಒಳಗೆ ನಿಜವಾದ ವ್ಯಕ್ತಿತ್ವ ಮಾಡೋರು ಮೌನವಾಗಿರೋದು. ಮೌನನೇ ಅವ್ರನ್ನ ಇಲ್ಲಿವರೆಗೆ ಕರ್ಕೊಂಬಂದಿದೆ ಅಂದರೆ ಒಬ್ಬೊಬ್ರದ್ದು ಒಂದೊಂದು ಸ್ಟೈಲ್ ಇರುತ್ತೆ. ಯಾರು ಗೆಲ್ತಾರೋ ಬಿಗ್ ಬಾಸಲ್ಲಿ ಏನೋ ಏನೋ ಗೊತ್ತಿಲ್ಲ, ಬಟ್ ಈ ವಾರ ಮಾತ್ರ ನಾವೆಲ್ಲರೂ ಬಿಗ್ ಬಾಸನ್ನು ಎಂಜಾಯ್ ಮಾಡಿದ್ದೀವಿ. ಈ ವಾರ ಇನ್ನು ಮುಂದೆ ಕೂಡ ಇನ್ನು ಉಳಿದಿರೋ ವಾರಗಳನ್ನು ಕೂಡ ಎಂಜಾಯ್ ಮಾಡೋಣ. ಎಲ್ಲರೂ ಆಟನ ಚೆನ್ನಾಗೇ ಆಡಲಿ. ಫ್ಯಾಮಿಲಿ ಜೊತೆ ನೀವು ರೀಫ್ರೆಶ್ ಆಗಿದ್ದೀರಿ ಎಲ್ಲರೂ, ಮೈಂಡ್ ರೀಫ್ರೆಶ್ ಮಾಡ್ಕೊಳ್ಳಿ. ಹಳೇದೆಲ್ಲ ಮರೆತುಬಿಟ್ಟು ಮುಂದಿನ ಹೆಜ್ಜೆ ಇಡೋದಕ್ಕೆ ಗಮನ ಕೊಡಿ ಎಲ್ಲರೂ, ಕೊಡಲಿ ಎಲ್ಲರೂ. ನಾವು ಆಟನ ನೋಡ್ತೀವಿ, ಎಂಜಾಯ್ ಮಾಡ್ತೀವಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ಸಣ್ಣ ಪ್ರೊಮೋ ನೋಡ್ಕೊಂಬರೋಣ. ಒಂದ್ಸಲ ಪ್ರೊಮೋ ನೋಡಿಬಿಟ್ಟು ಆಮೇಲೆ ಮುಗಿಸ್ತಾ ಇದ್ದೀನಿ ನೋಡಿ. ಪ್ರೊಮೋ ನೋಡಿ.